ಜ್ಞಾನದಿಂದ ಅಹಂಕಾರ ಬಂದರೆ ಅದು ವಿಷಕ್ಕೆ ಸಮಾನ ಅಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಅ- ಅದೆಷ್ಟೋ ಜನರ ಹತ್ರ ಜ್ಞಾನ ಇರ್ತೈತೆ, ಅದಷ್ಟು ಅಗಾಧವಾದಂತ ಜ್ಞಾನ, ಪಾಂಡಿತ್ಯ, ಅದೆಷ್ಟೋ ಬುದ್ಧಿವಂತರಿರ್ತಾರೆ. ಆದ್ರೆ ಅತಿಯಾದಂತ ಬುದ್ಧಿವಂತರಿಂದನೇ ಏನಾಗುತ್ತೆ, ವಿನಾಶಕ್ಕೆ ಕಾರಣವಾಗ್ತಾ ಇದೆ. ಅದು ಎದಕ್ ಸಮಾನ ಆಗುತ್ತೆ ಅಂತಂದ್ರೆ ವಿಷಕ್ಕೆ ಸಮಾನ. ಅಹಂಕಾರ, ಮದ, ಸೊಕ್ಕು. ಆದ್ರೆ ಮನುಷ್ಯನಿಗೆ ಅಹಂಕಾರ ಎಲ್ಲೋ ಒಂದ್ ಕಡೆ ಇರಬೇಕು, ಆದ್ರೆ ಶಟಿಬಾರ್ದು ಅಂತಾರಲ್ಲ, ಮನುಷ್ಯನಿಗೆ ಅಹಂಕಾರ ಇರಬೇಕು, ದುರಹಂಕಾರ ಅಲ್ಲ, ಶಟಿಬಾರ್ದು. ಅವಾಗ ಏನು ಅಂತಾರೆ, ವಿಷಕ್ಕೆ ಸಮಾನ ಆಗ್ಬಿಡ್ತೈತಿ. ಯಾಕಂದ್ರೆ ಎಲ್ಲರೂ ಕೂಡ ಜ್ಞಾನವಂತರೇ, ಆದ್ರೆ ಎಲ್ಲೋ ಒಂದ್ ಕಡೆ ಅತಿ ಬುದ್ಧಿವಂತರು ಅತಿ ಲದ್ದಿವಂತರಾಗಕ್ ಹೋಗ್ತಾರೆ. ಅದಕ್ಕೆ ಜ್ಞಾನ ವಿನಯತೆಗೆ ಕಾರಣವಾಗ್ಬೇಕು, ವಿನಮ್ರತೆಗೆ ಕಾರಣವಾಗ್ಬೇಕು. ಅದಕ್ಕೆ ನಿಮ್ಮ ಹತ್ರ ಅಗಾಧವಾದಂತ ಜ್ಞಾನ ಇತ್ತು ಅಂತಂದ್ರೆ ಅದು ಸೂರ್ಯಚಂದ್ರಗೆ ಸಮಾನ ಅಂತೆ. ಯಾಕಂದ್ರೆ ಯಾವತ್ತೂ ಕೂಡ ಸೂರ್ಯ ನನ್ನ ಹತ್ರ ಅಗಾಧವಾದಂತ ಶಕ್ತಿ ಇದೆ, ನನ್ನ ಹತ್ರ ಅಗಾಧವಾದಂತ ಎಲ್ಲಾ ಇದೆ, ನಾನು ಈ ಜಗತ್ತಿಗೆ ನಾನು ಬೆಳಕು ಕೊಡೋದಿಲ್ಲ ಅಂತ ಯಾವತ್ತೂ ಕೂಡ ಹೇಳಂಗಿಲ್ಲ. ಚಂದ್ರ ಯಾವತ್ತೂ.